ನಿಷೇಧ ಹೇರಿದ್ರೂ ಕೂಡ ರಾಜಾರೋಷವಾಗಿ ಗೋಮಾಂಸ ಮಾರಾಟ ಮಾಡಲಾಗ್ತಾ ಇದೆ. MYSURU ಜಿಲ್ಲೆ ಬಂಕಳ್ಳಿ ಗ್ರಾಮದಲ್ಲಿ ಗೋಮಾಂಸ ಮಾರಾಟ ಮಾಡಲಾಗ್ತಾ ಇದೆ. ಮಾಂಸ ಮಾರಾಟ ಮಾಡ್ತಾ ಇದ್ದಂತ ಮಳಿಗೆ ಮೇಲೆ ಗ್ರಾಮಸ್ಥರು ಮುತ್ತಿಗೆ ಹಾಕಿದ್ದಾರೆ. ಗೋಮಾಂಸ ಮಾರಾಟ ಮಾಡುವುದನ್ನ ಸ್ಥಗಿತಗೊಳಿಸಲಾಗಿದೆ, ಆದರೆ ನಿರ್ಬಂಧ ಹೇರಲಾಗಿದೆ. ಕಾನೂನಾತ್ಮಕವಾಗಿ ಯಾವುದೇ ರೀತಿ ಅವಕಾಶ ಇಲ್ಲ. ಹಂಗಿದ್ರೂ ಕೂಡ ಇಲ್ಲಿ ಗೋಮಾಂಸ ಮಾರಾಟ ಮಾಡ್ತಿದ್ದಾರೆ ಅಕ್ರಮವಾಗಿ. ಹೀಗಾಗಿ ಸ್ಥಗಿತಗೊಳಿಸಬೇಕು ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಪೊಲೀಸರಿಗೆ ಮಂತ್ಲಿ ಕೊಡ್ತಿದ್ದೀವಿ ಅಂತಾರಂತೆ ಈ ಮಾರಾಟಗಾರರು. ಹೀಗಾಗಿ ರೊಚ್ಚಿಗೆದ್ದಿದ್ದಾರೆ ಗ್ರಾಮಸ್ಥರು. ಪೊಲೀಸರನ್ನ ಕರೆದೊಯ್ದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದಾ, ನಿಮಗ್ ಮಂತ್ಲಿ ಏನಾದ್ರೂ ಕೊಡ್ತಾರಾ ಇವರು, ನಿಮ್ಮನ್ನು ವಿಚಾರಿಸ್ಕೊಳ್ತಿದ್ದಾರಾ, ಅದಕ್ಕೆ ಬಿಟ್ಟಿದ್ದೀರಾ ಅಕ್ರಮವಾಗಿ ಮಾರಾಟ ಮಾಡೋದಕ್ಕೆ ಅಂತ.
ಕಲೀಂ.
ಇಷ್ಟು ವರ್ಷ ಗಂಟೆ ಏನ್ ಮಾಡ್ತೀರಿ ನೀವು?
ಇಲ್ಲ ಸರ್, ಇಷ್ಟು ವರ್ಷದಿಂದ ಮಾಡ್ತೀರಿ ಸರ್. ನಮ್ಗೆ ನಮಗೆ ಆರೋಗ್ಯ ಸ್ವಲ್ಪ ಆರೋಗ್ಯದಾಗಿ ತೊಂದರೆ ಆಗಿ ಹಾರ್ಟ್ನಲ್ಲಿ ಪ್ರಾಬ್ಲಮ್ ಆಗಿ ಪ್ರಾಬ್ಲಮ್ ಆಗಿ ಒಂದು ಹತ್ತು ಸೀಟು ಒಂದು ಹತ್ತು ಅವನಿ ಸರ್ ಅಷ್ಟಿಂದ ಬಂದು ಹೋದ ಸರಿಯಿಂದ ಬಂದು ಹೇಳ್ತೀವಿ ಸರ್ ಇವ್ರಿಗೆ ನಿಲ್ಲಿಸ್ಬಿಡಿ ಅಂತ.
ಮಾಡ್ಬೇಕಿತ್ತಲ್ಲ ನೀವು ಅವಾಗ್ಲಿಂದ. ಹಾ, ಮತ್ತೆ ಅಷ್ಟೊಂದು ಊರ್ಲಿದೀವಿ, ಊರ್ಲೇ ಇದಿರುತ್ತಾನೆ ಸುಮಾರು ವರ್ಷದಿಂದ. ಮತ್ತೆ ಅಷ್ಟು ಅಷ್ಟು ಗಂಟೆ ಏನ್ ಮಾಡ್ತೀರಿ ನೀವು? ಹಾ,
ಇವರೇ ಹೇಳಿದ್ರು ನಾವು ಡಿಪಾರ್ಟ್ಮೆಂಟ್ಗೆ ಇದು ಮಾಡ್ಕೊಡ್ತೀವಿ, ತಿಂಗಳ ಮಂತ್ಲಿ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಯಾರು ಅಂದವ್ರು? ಯಾರು ಅಂದವ್ರು?
ಇವರೇ ಹೇಳಿದ್ರು ಸರ್, ಬಂದು ನಾವೇ ಬಂದು ಹೇಳಿದ್ರು ತಿಂಗ್ಳಿಗೆ ಮಂತ್ಲಿ ಕೊಡ್ತೀವಿ, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಯಾರು ಅಂದವ್ರು? ಯಾವ ಬೋಳಿ ಮಗನ ಪೊಲೀಸ್ ಹೆಸರು ಮಾಡ್ಕೊಂಡ್ ಮಾಡ್ತಾ ಇರೋದು? ಲೋಪರ್ ಸುಳ್ಳೆ ಮಕ್ಳು ಹೇಳ್ಬೇಕಾದ್ರೆ ಒಂದ್ ಇದ್ಬೇಕು ತಾನೆ.
ಹಾಂ, ಮಾಹಿತಿ
ಮೂವತ್ತು ಸಾವಿರ ಕೊಟ್ಟದಂತಲ್ಲ ಸರ್ ಡಿಪಾರ್ಟ್ಮೆಂಟ್ಗೆ.
ಏಯ್, ಯಾವ ಬಡಿ ಹಾಕ್ಲಿ ಹೇಳ್ದವ್ರು.
ಅದೇ ಸರ್.
ಆಯ್ತು ಬಿಡಿ, ಆಯ್ತು ಬನ್ನಿ ಸಾಹೇಬ್ರು, ಒಂದು ಒಂದ್ ಅರ್ಜಿ ಬರ್ಕೊಂಡ್ ಬನ್ನಿ.
ಸರಿ ಸರ್, ಆಯ್ತು
ಆ ನಿಮ್ದೇನಿದೆ ವಿಡಿಯೋ ಗಿಡಿಯೋ ಮಾಡೋದು ತಕ ಬನ್ನಿ.
ಯಾರು ಹಂಗಂತ ಹೇಳೋದು ಮಂತ್ಲಿ ಕೊಡ್ತಾರೆ ಅಂತ?
ಸರ್.
ಯಾರು?
ಕೊಡ್ತಾ ಇದ್ರಂತ ಮೂವತ್ತು ಸಾವಿರನ.
ರಕ್ತ ಸಿಗ್ತಲ್ಲಿ
ಆಯ್ತು, ಈಗ ನಿಮ್ಮ ಹತ್ರ ವಿಡಿಯೋ ಐತೆ ಅಲ್ವಾ ಇಲ್ಲಿದ್ದು ಬೆಳಿಗ್ಗೆ ತೆಗ್ದಿರೋದಲ್ವಾ?
ಹೌದು ಸರ್, ಇಲ್ಲೇ ನೋಡಿ ಸರ್, ರಕ್ತನ ಇಲ್ಲಿ ಎಲ್ಲ ಇವಾಗೆಲ್ಲ ಇದು ಮಾಡ್ಬಿಟ್ಟಿರೋದು.
ಬನ್ನಿ ಸ್ಟೇಷನ್ ಬನ್ನಿ. ಅಣ್ಣ, ಈಗ ನಮ್ಗೆ ಏನು ಗೊತ್ತಾಗಿಲ್ಲ.
ಈಗ ನಾವ್ ಬಂದ ಮೇಲೆ
ಈಗ ವಿಡಿಯೋ ಐತೆ ಅಲ್ವಾ? ವಿಡಿಯೋ ತಗೊಂಡ್ ಬನ್ನಿ ಈಗ ಸ್ಟೇಷನ್ಗೆ.
ಈ ಯಾವತ್ತೂ ಇಲ್ಲ, ಇವತ್ತು ಇದ್ ಮಾಡ್ತಿಲ್ಲ. ಏನು ವಿಷಯ? ಇಷ್ಟು ವರ್ಷ ಗಂಟೆ ಏನ್ ಮಾಡ್ತೀರಿ ನೀವು?
ಇಲ್ಲ ಸರ್, ಇಷ್ಟು ವರ್ಷದಿಂದ ಮಾಡ್ತೀರಿ ಸರ್. ನಮ್ಗೆ ನಮಗೆ ಆರೋಗ್ಯ ಸ್ವಲ್ಪ ಆರೋಗ್ಯದಾಗಿ ತೊಂದರೆ ಆಗಿ ಹಾರ್ಟ್ನಲ್ಲಿ ಪ್ರಾಬ್ಲಮ್ ಆಗಿ ಪ್ರಾಬ್ಲಮ್ ಆಗಿ ಒಂದು ಹತ್ತು ಸೀಟು ಒಂದು ಹತ್ತು ಅವನಿ ಸರ್ ಅಷ್ಟಿಂದ ಬಂದು ಹೋದ ಸರಿಯಿಂದ ಬಂದು ಹೇಳ್ತೀವಿ ಸರ್ ಇವ್ರಿಗೆ ನಿಲ್ಲಿಸ್ಬಿಡಿ ಅಂತ.
ಮಾಡ್ಬೇಕಿತ್ತಲ್ಲ ನೀವು ಅವಾಗ್ಲಿಂದ. ಹಾ, ಮತ್ತೆ ಅಷ್ಟೊಂದು ಊರ್ಲಿದೀವಿ, ಊರ್ಲೇ ಇದಿರುತ್ತಾನೆ ಸುಮಾರು ವರ್ಷದಿಂದ. ಮತ್ತೆ ಅಷ್ಟು ಅಷ್ಟು ಗಂಟೆ ಏನ್ ಮಾಡ್ತೀರಿ ನೀವು? ಹಾ.
ಇವರೇ ಹೇಳಿದ್ರು ನಾವು.